ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಕಳಪೆ ಗುಣಮಟ್ಟದ ಬೀಜ ಮತ್ತು ರಸಗೊಬ್ಬರ ವಿತರಿಸಿದ ಸರ್ಕಾರದ ವಿರುದ್ಧ ರೈತ ಸಂಘದ ಬೃಹತ್ ಪ್ರತಿಭಟನೆ. ಜಲಾವೃತಗೊಂಡ ಪ್ರದೇಶಗಳಿಗೆ ಬೇಟಿ ನೀಡಿದ ಬಿಜೆಪಿ ರಾಜ್ಯ ಉಪಾಧ್ಯಕ್ಷೆ ರೂಪಾಲಿ ನಾಯ್ಕ. ಧರೆ ಕುಸಿದ ಪ್ರದೇಶಗಳಿಗೆ ಬೇಟಿ ನೀಡಿ ಜನರಿಗೆ ಧೈರ್ಯ ತುಂಬಿದ ಶಾಸಕ ಭೀಮಣ್ಣ ನಾಯ್ಕ. ಹೆಗಡೆ ಮತ್ತು ಕತಗಾಲದಲ್ಲಿ ಕೆಡಿಸಿಸಿ ಬ್ಯಾಂಕ್ ಶಾಖೆ ಉದ್ಘಾಟನೆ ನೆರವೇರಿಸಿದ ಶಾಸಕ ಶಿವರಾಮ್ ಹೆಬ್ಬಾರ್. ಹಿರಿಯ ಪತ್ರಕರ್ತ ಬಕ್ಕಳರಿಗೆ ಕಾಸರಗೋಡ ಕನ್ನಡ ಪತ್ರಕರ್ತರ ಸಂಘದ ಪ್ರಶಸ್ತಿ ಪ್ರದಾನ. ಕಿರುವತ್ತಿ ದೊಡ್ಡ ಕೆರೆಗೆ ಹಾಕಿದ ಜಾಲಡ್ರಿ ತೆಗೆಯಲು ಗ್ರಾಮಸ್ಥರಿಂದ ಪಂಚಾಯಿತಿಗೆ ಆಗ್ರಹ. ಮನೆಯ ಮೇಲೆ ಬಿದ್ದ ಮರ ತೆಗೆದು ಮಾನವೀಯತೆ ಮೆರೆದ ಶೌರ್ಯ ತಂಡದ ಸದಸ್ಯರು. ಶಿರಸಿಯಲ್ಲಿ ಹಳೆ ಕಟ್ಟಡ ತೆರವುಗೊಳಿಸಿದ ನಗರಸಭೆ. ಸೆಂಟ್ರಲ್ ಬೋಲ್ಟ್ ಕಟ್ಟಾಗಿ ಗಟಾರಕ್ಕೆ ನುಗ್ಗಿದ ಬಸ್, ಅಪಾಯದಿಂದ ಪಾರಾದ ಪ್ರಯಾಣಿಕರು.
ಮುಂಡಗೋಡ ತಾಲೂಕಿನ ಪಾಳದಲ್ಲಿ ಕಳಪೆ ಗುಣಮಟ್ಟದ ಕಳೆನಾಶಕಗಳನ್ನು ನೀಡಿದ ಕಂಪನಿಗಳ ವಿರುದ್ಧ ರೈತ ಸಂಘದಿಂದ ರಸ್ತೆ ತಡೆ ಮಾಡುವ ಮೂಲಕ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಕೃಷಿ ಇಲಾಖೆಯವರಿಗೆ ದೂರು ನೀಡಿದರೂ ಕ್ರಮ ಕೈಗೊಳ್ಳದೇ ಇರುವ ಕುರಿತು ರೈತರು ಅಸಮಾಧಾನ ತೋಡಿಕೊಂಡು ಕೃಷಿ ಇಲಾಖೆ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ನಂತರ ಕೃಷಿ ಇಲಾಖೆ ಅಧಿಕಾರಿಗಳು ನಾಳೆ ಜೆಡಿ ಕಾರವಾರ, ತಹಶೀಲ್ದಾರ್ ಮುಂಡಗೋಡ್ ಹಾಗೂ ಸಂಬಂಧಪಟ್ಟ ಕಂಪನಿಯವರ ಸಮಕ್ಷಮದಲ್ಲಿ ರೈತರ ಸಭೆ ಕರೆದು ಸೂಕ್ತ ಕ್ರಮ ತೆಗೆದುಕೊಳ್ಳುವ ಬಗ್ಗೆ ಭರವಸೆ ನೀಡಿದ ನಂತರ ಪ್ರತಿಭಟನೆ ಹಿಂತೆಗೆದುಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಕಾರ್ಯದರ್ಶಿ ರಾಘವೇಂದ್ರ ನಾಯ್ಕ್ ಕಿರುವತ್ತಿ, ರೈತ ಸಂಘದ ಜಿಲ್ಲಾಧ್ಯಕ್ಷ ಸತೀಶ್ ನಾಯ್ಕ್ ಯಾದಗಿಕೊಪ್ಪ ಹಾಗೂ ಕೋಡಂಬಿ ಗ್ರಾಮದ ರೈತ ಮುಖಂಡರುಗಳಾದ ಹಾಲಪ್ಪ ಕೋಡಂಬಿ, ಕೃಷ್ಣ ಕೋಡಂಬಿ ಮುಂತಾದವರು ಹಾಜರಿದ್ದರು. ಸುಮಾರು ಮೂರು ತಾಸು ಹುಬ್ಬಳ್ಳಿ ಸಿರ್ಸಿ ರಸ್ತೆ ಹೆದ್ದಾರಿ ಬಂದ್ ಆಗಿದ್ದರಿಂದ ಸಂಚಾರದಲ್ಲಿ ಅಸ್ತವ್ಯಸ್ತವಾಗಿತ್ತು.
ರಕ್ಷಣೆ ಬೇಕಂದ್ರೆ ನೀವು ಅವ್ರಿಗೆ ಮನವಿ ಮಾಡ್ಕೊಳ್ಳಿ. ನಮಗಂತೂ ನಾವು ನಿಮ್ಮ ಅನುಕೂಲ ರೀ. ಆಯ್ತು, ಇಷ್ಟು ಜನರೊಂದಿಗೆ ನಾಳೆ ಸಭೆ ಮಾಡ್ತೀವಿ.
ಸಭೆ ಎಲ್ಲಿ ಸರ?
ಮತ್ತೆ ಅದಕ್ಕೆ ಸಂಬಂಧಪಟ್ಟ ಅಂಗಡಿಯವ್ರ ಮೇಲೆ ಈಗಲೇ ಸೂಕ್ತ ಕ್ರಮ ತೆಗೆದುಕೊಳ್ತೀನಂತ ನಾಲ್ಕೇ ವರ್ಷ ಒಂದು ಬರ್ಕೊಟ್ಟು ಹೋಗ್ಬಿಡಿ ಅಂತ.
ಮತ್ತೆ ಅಲ್ಲಿ ಅವ್ರ ಆಫೀಸ್ಗಳ್ನಾಗ ಇಟ್ಕೊಂಡ್ರೆ ನಮ್ಗೆ ಗೊತ್ತಾಗ್ಬೇಕಲ್ಲ ರೈತರಿಗೆ.
ಆಯ್ತಾ?
ಭಾಗಲ್ಲ ರೈತ
ಬರ್ರಿ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ಒಂದು ನಿಮಿಷ, ಒಂದು ನಿಮಿಷ. ಪರಿಹಾರ ನಾನು ಮಾತಾಡ್ತೀನಿ, ಅದರ ಜೊತೆಗೆ ನಾಳೆ ಕಂಪನಿಯ ನಾನು ಈ ರೈತರಿಗೆ ಈಗಾಗಲೇ ಕೊಡಂಬಿ ಭಾಗದ.
ಕಾರವಾರ ತಾಲೂಕಿನ ಚೆಂಡಿಯ ಗ್ರಾಮ ಪಂಚಾಯತ್ ವ್ಯಾಪ್ತಿಯ Araga ice factory, Chendiya post, Chendiya, Idur ಸೇರಿದ ವಿವಿಧ ಭಾಗ ಜಲಾವೃತವಾಗಿ ಪ್ರವಾಹ ಸ್ಥಳಗಳಿಗೆ ರಾಜ್ಯದ ಬಿಜೆಪಿ ಉಪಾಧ್ಯಕ್ಷರಾದ ಶ್ರೀಮತಿ ರೂಪಾಲಿ ಸಂತೋಷ್ ನಾಯ್ಕ್ ಭೇಟಿ ನೀಡಿ ನೌಕಾನೆಲೆ ಅಧಿಕಾರಿಗಳೊಂದಿಗೆ ಚರ್ಚಿಸಿದರು. ಐಆರ್ಪಿ ಕಂಪನಿಯ ಅವೈಜ್ಞಾನಿಕ ಕಾಮಗಾರಿ ಹಾಗೂ ನೌಕಾನೆಲೆ ಒಳಭಾಗದಲ್ಲಿ ಬ್ಲಾಕೇಜ್ನಿಂದಾಗಿ ಸಮುದ್ರಕ್ಕೆ ಸೇರುವ ನೀರಿಗೆ ತಡೆಯಾಗುತ್ತಿರುವುದರಿಂದ ಇಂತಹ ಸಮಸ್ಯೆಗಳು ಮರುಕಳಿಸುತ್ತಿವೆ. ನೀರು ಹರಿದು ಹೋಗಲು ತಡೆಯಾಗುತ್ತಿದ್ದ ನೌಕಾನೆಲೆಯೊಳಗಿನ ಜಾಗಗಳನ್ನು ಅಧಿಕಾರಿಗಳಿಗೆ ತಿಳಿಸಿ ಅವರೊಂದಿಗೆ ತೆರಳಿ ಬ್ಲಾಕೇಜ್ ಆಗಿರುವ ಜಾಗವನ್ನು ತೆರವುಗೊಳಿಸಲು ಒತ್ತಾಯಿಸಿದರು. ಬ್ಲಾಕೇಜ್ ಜಾಗಗಳನ್ನು ಇಂದು ಸಂಜೆಯವರೆಗೆ ತೆರವುಗೊಳಿಸುವುದಾಗಿ ಅಧಿಕಾರಿಗಳು ಒಪ್ಪಿಕೊಂಡರು. ಜನರ ರಕ್ಷಣೆಗೆ ಶಾಶ್ವತ ಪರಿಹಾರವನ್ನು ಮಾಡುವುದು ಅತ್ಯವಶ್ಯವಾಗಿದೆ. ನೌಕಾನೆಲೆ ಹಾಗೂ ಜಿಲ್ಲಾಡಳಿತ ಇದರ ಬಗ್ಗೆ ಸೂಕ್ತ ಕ್ರಮ ಕೈಗೊಂಡು ಶಾಶ್ವತ ಪರಿಹಾರಕ್ಕೆ ಮುಂದಾಗಬೇಕು ಎಂದು ಆಗ್ರಹಿಸಿದರು.
डीसी मैं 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 नहीं, मैं देखा, मैंने देखा डीसी आ गए बार बार बारिश के टाइम में डीसी आते हैं, ऑफिसर्स आते हैं, आपका लोग बाहर आते हैं और क्या हो जाता है, थोड़ा कुछ है वो निकाल देते हैं, पानी जाने के बाद वैसा ही वैसा। बारिश बारिश में यही हालत है, लोग क्या करने का बोलिए। अभी इतना पानी भर गया है, हमको उधर से इधर आने के लिए नहीं हो रहा है। ये लोग यहाँ से और रास्ते तक कहाँ जाएंगे सर? हाँ नहीं, सोल्यूशन क्या है? हमको दूसरा कुछ नहीं चाहिए, आपका सोल्यूशन क्या किया बोलिए। किधर किया, किधर किया है?
गेट ऊपर रो दांडो पे खाली हम दांडो पे थे सर, तेतो प्रॉब्लम तुमका।
सर एक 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 मैं, मैं बोलती हूँ, एक मिनट बोलती हूँ। आपका यहाँ से रास्ता जो है अंदर का वो पहले निकाल दीजिए ना, वो पहला निकाल दीजिए, उधर का इडूर का पानी कहाँ जाएगा? हाँ नहीं नहीं, आप बोलते हैं ना, आपको पता नहीं, मैंने आपको देखा नहीं। लास्ट टाइम मैं एमएलए थे और सब लास्ट भी वैसा ही बोला, निकालते ही बोला, नहीं निकाला वो लोगों ने।
अभी ये लोग कहाँ जाएंगे बोलिए? आप अंदर जाके रुकवाते हैं? हाँ, खाली नहीं है दो तीन चार दिन, और सबको वो काजी केंद्र में ऊपर रखा है। अभी ये पानी तो नहीं जाएगी, पानी तो बहुत आ रही है, कहाँ जाएगा, कहाँ जाएगा? अभी एक मिनट एक मिनट एक मिनट एक मिनट एक मिनट, हाँ बोले था क्या? अभी मालूम पड़ रहा है ना आपको, दिख रहे है ना पानी? वो वो ये इडूर है, वो गांव है, ऊपर का वो जंगल का पानी इधर से आके रिवर्स उधर और रास्ते पे जा रही है पानी, कैसा जा रही है?
ಸಿರ್ಸಿಯಲ್ಲಿ ಸುರಿದ ಭಾರೀ ಮಳೆಗೆ ನಗರದ ನಿಸರ್ಗ ಆಸ್ಪತ್ರೆ ಬಳಿ ಹಾಗೂ ಗಣೇಶ್ ನಗರದಲ್ಲಿ ಧರೆ ಕುಸಿತ ಉಂಟಾಗಿ ಧರೆಯ ಮೇಲಿರುವ ಮನೆ ಕೂಡ ಕುಸಿಯುವ ಅಪಾಯದಲ್ಲಿದೆ. ನಿಸರ್ಗ ಆಸ್ಪತ್ರೆಯ ಬಳಿ ಸುನೀತಾ ಬೊಂಗಾಳೆ ಎಂಬುವರಿಗೆ ಸೇರಿರುವ ಮನೆ ಕುಸಿಯುವ ಹಂತಕ್ಕೆ ಬಂದಿದ್ದು, ಶಾಸಕರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ಇದೇ ರೀತಿಯಾಗಿ ಶಾಸಕರ ಮಾದರಿ ಶಾಲೆಯ ಗೋಡೆ ಕೂಡ ಕುಸಿತ ಕಂಡಿದ್ದು, ಭಾನುವಾರವಾಗಿದ್ದರಿಂದ ಯಾವುದೇ ಅಪಾಯ ಸಂಭವಿಸಿಲ್ಲ. ನಗರಸಭೆಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಮಾನ್ಯ ಶಾಸಕರಾದ ಶಿವರಾಮ್ ಹೆಬ್ಬಾರ್ ಅವರು ತಾಲೂಕಿನ ಹೆಗಡೆ ಹಾಗೂ ಕೊತಗಾಲದಲ್ಲಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ನ ನೂತನ ಶಾಖೆಯನ್ನು ಉದ್ಘಾಟಿಸಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕೆಡಿಸಿಸಿ ಬ್ಯಾಂಕ್ನ ನಿರ್ದೇಶಕರಾದ ಗಜಾನನ್ ಪೈ, ಬಾಬಣ್ಣ ಸಂಕೇರಿ, ಪ್ರಕಾಶ್ ಗುನಗ ಸೇರಿದಂತೆ ಸ್ಥಳೀಯ ಮುಖಂಡರು, ಸಹಕಾರಿ ರಂಗದ ಹಿರಿಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ಕಾಸರಗೋಡು ಜಿಲ್ಲಾ ಕನ್ನಡ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘ ಕೊಡಮಾಡುವ ದತ್ತಿನಿಧಿ ಪ್ರಶಸ್ತಿಯನ್ನು ಉತ್ತರ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷ ಸಾಹಿತಿ ಗಜಲ್ ಕವಿ ಜಿ ಸುಬ್ರಾಯ್ ಭಟ್ ಪಕ್ಕಳ್ ಅವರಿಗೆ ಪ್ರದಾನ ಮಾಡಲಾಯಿತು. ಕ್ರಿಯಾಶೀಲ ಸಂಘ ಉದ್ಯಮಿ ದುಬೈ ಉದ್ಯಮಿ ಜೋಸೆಫ್ ಮಾಥಿಯಾಸ್ ನೀಡುವ ದತ್ತಿನಿಧಿ ಪ್ರಶಸ್ತಿಯನ್ನು ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷ ಶಿವಾನಂದ ತಡಗೂರು, ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರ ಕೆವಿ ಪ್ರಭಾಕರ್, ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸೋಮಣ್ಣ ಬೇವಿನ ಮರದ, ಮಂಜೇಶ್ವರ ಶಾಸಕ ಅಶ್ರಫ್, ಸಂಘದ ಅಧ್ಯಕ್ಷ ರವಿ ನಾಯ್ಕ ಮುಂತಾದವರು ಪ್ರದಾನ ಮಾಡಿದರು. ಸುಬ್ರಾಯ್ ಭಟ್ ಪಕ್ಕಳ ಅವರ ಪತ್ರಿಕೋದ್ಯಮ ಸೇವೆಗಾಗಿ ಕೆ ಶ್ಯಾಮರಾವ್ ಪ್ರಶಸ್ತಿ, ಡಿವಿಜಿ ಪುರಸ್ಕಾರ, ಗಜಲ್ ಸಾಹಿತ್ಯಕ್ಕೆ ಕುವೆಂಪು ಸಾಹಿತ್ಯ ಪುರಸ್ಕಾರ, ಕೌಸ್ತುಭ ಶ್ರೀ ಪ್ರಶಸ್ತಿಗೆ ಈಗಾಗಲೇ ಭಾಜನರಾಗಿದ್ದರು ಎಂಬುದು ಉಲ್ಲೇಖನೀಯ. ಸಿರ್ಸಿ ತಾಲೂಕಿನ ಅಂಡಗಿ ಪಂಚಾಯಿತಿ ವ್ಯಾಪ್ತಿಯ ಕಿರುವತ್ತಿಯ ದೊಡ್ಡ ಕೆರೆಗೆ ಹಾಕಿರುವ ಜಾಲಾಡ್ರಿಯನ್ನು ಕೂಡಲೇ ತೆಗೆಯಬೇಕೆನ್ನುವ ಆಗ್ರಹ ಆ ಭಾಗದ ಗ್ರಾಮಸ್ಥರಿಂದ ಕೇಳಿ ಬಂದಿದೆ. ಕೆರೆಯ ಕೋಡಿಗೆ ಹೀಗೆ ಜಾಲರಿ ಹಾಕುವುದರಿಂದ ಏರಿ ಒಡೆಯುವ ಸಾಧ್ಯತೆ ಇದೆ ಎನ್ನುವುದು ಗ್ರಾಮಸ್ಥರ ಆರೋಪವಾಗಿದ್ದು, ಮೀನುಗಾರಿಕೆ ಇಲಾಖೆಯವರು ಇಲ್ಲವೇ ಪಂಚಾಯಿತಿಯವರು ಕೂಡಲೇ ಜಾಲರಿ ತೆಗೆಯಬೇಕೆನ್ನುವುದು ಗ್ರಾಮಸ್ಥರ ಆಗ್ರಹವಾಗಿದೆ. ಇಲ್ಲವಾದಲ್ಲಿ ಪ್ರತಿಭಟನೆಯ ಎಚ್ಚರಿಕೆ ನೀಡಲಾಗಿದೆ. ಕೆರೆ ಗುತ್ತಿಗೆ ಪಡೆದವರು ಹೀಗೆ ಮಾಡಿದ್ದಾರೆ ಎನ್ನುವ ಆರೋಪ ಕೇಳಿ ಬಂದಿದೆ.
ಜೈ ಶ್ರೀರಾಮ್.
ರವಿವಾರ ಸುರಿದ ಗಾಳಿ ಮಳೆಗೆ ಶಿರಸಿ ತಾಲೂಕಿನ ಒಡ್ಡಿನಗದ್ದೆ ನಿವಾಸಿ ಮಂಜುನಾಥ್ ಅವರ ಕೊಟ್ಟಿಗೆ ಮೇಲೆ ಬೃಹತ್ ಗಾತ್ರದ ಮರ ಬಿದ್ದು ಹಾನಿ ಸಂಭವಿಸಿದ ಘಟನೆ ನಡೆದಿದೆ. ಕೊಟ್ಟಿಗೆ ಮೇಲೆ ಮರ ಬಿದ್ದ ಸುದ್ದಿ ತಿಳಿದ ಶೌರ್ಯ ತಂಡದವರು ಕೂಡಲೇ ಸೇವಾ ಪ್ರತಿನಿಧಿ ಶ್ರೀಮತಿ ಸರಸ್ವತಿಯವರ ಉಪಸ್ಥಿತಿಯಲ್ಲಿ ಒಂಬತ್ತು ಜನ ಸ್ವಯಂ ಸೇವಕರು ಕೊಟ್ಟಿಗೆ ಮೇಲೆ ಬಿದ್ದ ಮರವನ್ನು ತೆರವುಗೊಳಿಸಿದರು. ಮರ ಬಿದ್ದ ರಭಸಕ್ಕೆ ಕೊಟ್ಟಿಗೆಯಲ್ಲಿದ್ದ ಒಂದು ಹಸುವಿಗೆ ಗಾಯವಾಗಿದ್ದು ಸೂಕ್ತ ಚಿಕಿತ್ಸೆ ನೀಡಲಾಗಿದೆ ಹಾಗೂ ಕೊಟ್ಟಿಗೆ ಸೀಟುಗಳು ಪುಡಿಪುಡಿಯಾಗಿದ್ದು ಶೌರ್ಯ ತಂಡದ ಸದಸ್ಯರಿಂದ ತಾಡ್ಪಾಲ ಹಾಕಲಾಗಿದೆ.
ಮಾಡ್ಕೊಟ್ರೆ ಜೆ ಸಿ ಬಿ ಹೋದಂಗೆ ನಮ್ಗೆ. ಇಲ್ಲ.
ಶಿರಸಿ ನಗರಸಭೆಯಿಂದ ಬೃಹತ್ ಕಾರ್ಯಾಚರಣೆ ನಡೆಸಿ ಶಿವಾಜಿ ಚೌಕ್ ಬಳಿ ಮಳೆಯಿಂದ ಅಪಾಯ ಸ್ಥಿತಿಯಲ್ಲಿದ್ದ ಹಳೆ ಕಾಲದ ಕಟ್ಟಡವನ್ನು ಜೆಸಿಬಿಯಿಂದ ಉರುಳಿಸಲಾಗಿದೆ. ನಗರಸಭೆಯವರು ಪೊಲೀಸರ ರಕ್ಷಣೆಯಲ್ಲಿ ಕಾರ್ಯಾಚರಣೆ ನಡೆಸಿ ಜೆಸಿಬಿ ಸಹಾಯದಿಂದ ಕಟ್ಟಡ ಕೆಡವಲಾಯಿತು. ಪೌರಾಯುಕ್ತರಾದ ಕಾಂತರಾಜ್ ನಿರ್ದೇಶನದ ಮೇರೆಗೆ ಕಂದಾಯಾಧಿಕಾರಿ ಆರ್ ಎಂ ವೇಣೇಕರ್ ಮತ್ತವರ ಸಿಬ್ಬಂದಿಗಳು ಸೇರಿ ಕಟ್ಟಡ ತೆಗೆದು ಸಾರ್ವಜನಿಕರು ನಿರ್ಭೀತಿಯಿಂದ ತಿರುಗಲು ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಚಲಿಸುತ್ತಿದ್ದ ಬಸ್ಸಿನ ಸೆಂಟ್ರಲ್ ಬೋಲ್ಟ್ ಕಟ್ಟಾದ ಪರಿಣಾಮ ಬಸ್ ನಿಯಂತ್ರಣ ತಪ್ಪಿ ಗಟಾರಕ್ಕೆ ಇಳಿದ ಘಟನೆ ಎಕ್ಕಂಬಿ ಬಳಿ ನಡೆದಿದೆ. ಹಾವೇರಿ ಸಿರ್ಸಿ ಹಾವೇರಿ ಬಸ್ ಬರುತ್ತಿದ್ದ ಸಂದರ್ಭದಲ್ಲಿ ಈ ಘಟನೆ ನಡೆದಿದ್ದು, ಯಾವುದೇ ಸಾವು ನೋವು ಸಂಭವಿಸಿರುವ ಬಗ್ಗೆ ವರದಿಯಾಗಿಲ್ಲ. ಸುದ್ದಿ ತಿಳಿದ ಘಟಕ ವ್ಯವಸ್ಥಾಪಕರು ಬಸ್ಸಿನಲ್ಲಿದ್ದ ಪ್ರಯಾಣಿಕರಿಗೆ ಬದಲಿ ಬಸ್ ವ್ಯವಸ್ಥೆ ಮಾಡಿಕೊಟ್ಟರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.